ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್ ಈ ಕಾರ್ಯಕ್ರಮದ ಪ್ರಾಯೋಜಕರು. ನಮಸ್ಕಾರ ಪ್ರಿಯ ವೀಕ್ಷಕರೇ, ಓಪನ್ ಹಾರ್ಟ್ ಕನ್ನಡ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿಜಯಪುರ ಜಿಲ್ಲೆಯ ಒಂದು ವಿಶೇಷವಾದಂಥ ಸುದ್ದಿ, ಅದು ನಮ್ಮ ಭೀಮ್ ಆರ್ಮಿ, ಜೈ ಭೀಮ್ ಅಂತೀವಿ ನಾವು. ವಿಶೇಷವಾದಂಥ ಒಂದು ಭೀಮ್ ಆರ್ಮಿಯ ಒಂದು ಒಳ್ಳೆಯ ಕೆಲಸ ಏನಂತಂದ್ರೆ, ನಮ್ಮ ಇವತ್ತಿನ ವಿಶೇಷವಾದಂಥ ಡಿ ಕೆ ದೇವಪ್ಪ ದೊಡ್ಡಮನಿ ನಮ್ಮ ವಿಜಯಪುರ ಜಿಲ್ಲೆಯ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಅದರ ಜೊತೆಗೆ ಸಂಪತ್ ಹೊಸಳ್ಳಿ ಉಪಾಧ್ಯಕ್ಷರು ವಿಜಯಪುರ್ ಹಾಗೂ ಮಹೇಶ್ ಹಾದಿಮನಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಇವರ ಒಂದು ನೇತೃತ್ವದಲ್ಲಿ ಇವತ್ತು ವಿಶೇಷವಾದಂಥ ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿ ಮತಕ್ಷೇತ್ರದ ಬಿ ಬಿ ಇಂಗಳಗಿ ಗ್ರಾಮದ ವಿಶೇಷವಾದಂಥ ಒಂದು ಪೋಲ್ದಿಂದ ಅಂಬುಳರ್ ಗ್ರಾಮದ ಪೋಲ್ವರೆಗೆ ಮಾಡಿದ ರಸ್ತೆ ಇವತ್ತು ಕಳಪೆ ಕಾಂಬ ಕಾಮಗಾರಿ ಅಂತ ಹೇಳ್ಬೋದು. ಆ ಒಂದು ಡಾಂಬರೀಕರಣ ಇವತ್ತು ಯಾವ ರೀತಿ ಕಿತ್ತೋಗಿದೆ ನಿಮಗೆ ಫೋಟೋ ಸಮೇತ ತರ್ತಾ ಇದ್ವಿ. ಅದಕ್ಕೆ ವಿಶೇಷವಾದ ಕಾರ್ಯಕ್ರಮ ಕಳಪೆ ಕಾಮಗಾರಿ ಆಗಿರೋದ್ರಿಂದ ಅಲ್ಲಿರುವಂಥ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಮತ್ತು ಗುತ್ತಿಗೆದಾರರ ಮೇಲೆ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಸದರಿ ರಸ್ತೆ ಡಾಂಬರೀಕರಣದ ಕಾಮಗಾರಿ ಮಾಡಿದಂಥ ಸರ್ಕಾರಿ ಹಣ ಕೊಳ್ಳೆ ಹೊಡೆಯೋದ್ರಿಂದ ಹೊಡೆದಿರುವ ಭ್ರಷ್ಟರಿಂದ ಸದರಿ ಹಣವನ್ನು ನಾವು ವಿಶೇಷವಾಗಿ ಮರಳಿ ಸರ್ಕಾರಕ್ಕೆ ತಲುಪಿಸಲೇಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ವಿಶೇಷವಾದಂಥ ಈ ಒಂದು ನಮ್ಮ ಭೀಮ್ ಆರ್ಮಿ ಇವತ್ತು ಕರ್ನಾಟಕ ಸರ್ಕಾರದ ರಾಜ್ಯಾದ್ಯಂತ ಪ್ರತಿ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಾಗಿ ಕೋಟ್ಯಾಂತರ ರೂಪಾಯಿನ ಮೀಸಲಿಟ್ಟಿರ್ತೀವಿ. ಅಂತ ಒಂದು ಕೋಟ್ಯಾಂತರ ರೂಪಾಯಿ ಇವತ್ತು ಎಲ್ಲಿ ಪೋಲಾಗ್ತಾ ಇದೆ, ಎಲ್ಲಿ ಇವತ್ತು ಕಳಪೆ ಕಾಮಗಾರಿ ಆಗ್ತಾ ಇದೆ ಅನ್ನೋದನ್ನ ಇವತ್ತು ನಮ್ಮ ಭೀಮ್ ಆರ್ಮಿ ಸೆರೆ ಹಿಡಿದು ಆ ಒಂದು ಚಿತ್ರೀಕರಣ ನಿಮ್ಮ ಎದುರಿಗೆ ತರ್ತಾ ಇದ್ದೀನಿ. ಇದು ಮಾಡಿ ಬಹಳ ದಿನ ಕೂಡ ಆಗಿಲ್ಲ, ಅಂತ ಒಂದು ಕಳಪೆ ಕಾಮಗಾರಿ ಇವತ್ತು ಎಲ್ಲ ಕಡೆ ಕಿತ್ತು ಹೋಗ್ತಾ ಇದೆ. ಎಚ್ಚರ ಎಚ್ಚರ. ಇವತ್ತು ಏನು ನೀವು ಕಾಂಟ್ರಾಕ್ಟರ್ದಾರಿದ್ದೀರಾ, ಏನು ಗುತ್ತಿಗೆದಾರರಿದ್ದೀರಾ, ನೀವು ವಿಶೇಷವಾಗಿ ಯಾಕಂದ್ರೆ ನೀವು ಯಾವುದೇ ಒಂದು ಕಮಿಷನ್ ಆಸೆಗೆ ಅಥವಾ ಯಾವ ಅಧಿಕಾರಿ ಕೊಡುವ ಒಂದು ಆಸೆಗೆ ನೀವು ಕಾಮಗಾರಿಯನ್ನ ಕಳಪೆ ಮಾಡ್ತಾ ಇದ್ದೀರಾ. ಅದಕ್ಕೆ ಕೆಟ್ಟ ಹೆಸರು ಬರ್ತಾ ಇರೋದು ನಿಮಗೆ, ಅಧಿಕಾರಿಗಳಿಗಲ್ಲ. ಹಾಗಾಗಿ ಗುತ್ತಿಗೆದಾರರೇ, ನೀವೆಲ್ಲ ಮೈಮರೆತು ಎಚ್ಚೆತ್ತುಕೊಂಡು ಇವತ್ತು ಈ ಒಂದು ಮೈ ಮರೆಯೋದನ್ನ ಬಿಟ್ಟು ಮೈ ಮರೆತರೆ ಏನಾಗುತ್ತೆ ಅನ್ನೋದಕ್ಕೆ ಇವತ್ತು ಈ ಸಾಕ್ಷಿನೇ ಈ ಒಂದು ವಿಡಿಯೋ ನಿಮ್ಮ ಹತ್ರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಒಂದು ಕಳಪೆ ಕಾಮಗಾರಿಗೆ ಬ್ರೇಕ್ ಹಾಕಿ ಒಳ್ಳೆ ಕಾರ್ಯಕ್ರಮನ ಕೊಡಿ. ಯಾಕಂದರೆ ಇವತ್ತು ಇಲ್ಲೆಲ್ಲ ನಾಳೆ ಮೇಲೋಗೂ ಕೂಡ ನೀವು ಉತ್ತರ ಕೊಡಲೇಬೇಕು. ಮಾಡಿದ ಕರ್ಮ ಎಲ್ಲೂ ಹೋಗಲ್ಲ. ನಾನು ಪಾಪ ಮಾಡಿದರೆ ಪಾಪ ಬರುತ್ತೆ, ಪುಣ್ಯ ಮಾಡಿದರೆ ಪುಣ್ಯ ಬರುತ್ತೆ. ಆ ಒಂದು ಕರ್ಮಗಳು ನಮಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳುತ್ತಾ ಇವತ್ತು ನಮ್ಮ ವಿಶೇಷವಾದಂಥ ಈ ಒಂದು ಇದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ, ದೇವರಹಿಪ್ಪರಗಿ ಮತಕ್ಷೇತ್ರ ಬಿ ಬಿ ಇಂಗಳಗಿ ಗ್ರಾಮದ ಒಂದು ಪೋಲ್ದಿಂದ ಅಂಬೋಳ್ ಹಳ್ಳದವರೆಗೆ ಸುಮಾರು ಮೂರು ಕಿಲೋಮೀಟರ್ ದೂರದ ರಸ್ತೆ ನಿರ್ಮಾಣ ಮಾಡಿದ್ದು, ಆ ಕಾಮಗಾರಿ ಮಾಡಿ ಒಂದು ತಿಂಗಳು ಕೂಡ ಆಗಿರೋದಿಲ್ಲ. ಈಗಲೇ ರಸ್ತೆ ಕಿತ್ತುಕೊಂಡು ಹೋಗ್ತಾ ಇದೆ. ಈ ಕಾಮಗಾರಿ ಮಾಡಿದ ಗುತ್ತಿಗೆದಾರರ ಸಿ ಬಿ ಅಸ್ಕಿ ಕೊನ್ನೂರ್ ಇವರಿಗೆ ಇದರ ಬಗ್ಗೆ ಪ್ರಶ್ನಿಸಿದರೆ ಅವರು ವಿಶೇಷವಾದಂಥ ಉತ್ತರ ಕೊಡ್ತಾರೆ. ಸದರಿ ರಸ್ತೆ ಮೇಂಟೆನೆನ್ಸ್ಗೆ ಐದು ವರ್ಷ ಇರುತ್ತೆ, ನಮಗೆ ಗೊತ್ತು ರಸ್ತೆ ಕಾಮಗಾರಿ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ನಮ್ಗೆ ಗೊತ್ತು, ನೀವೆಲ್ಲ ಹೇಳಕ್ ಬರಕ್ಕೆ ಹೋಗ್ಬಿಡಿ ಅನ್ನುವ ನಿಟ್ಟಿನಲ್ಲಿ ಅವರು ಆವಾಜನ್ನು ಹಾಕ್ತಾ ಇದ್ದಾರೆ. ಇಂಥ ಒಂದು ಕಳಪೆ ಕಾಮಗಾರಿಗೆ ನಾವು ಯಾವತ್ತೂ ವಿರೋಧವಾಗಿದ್ದೀವಿ ಅಂತ ಹೇಳುತ್ತಾ, ಮತ್ತೆ ಆ ಒಂದು ಕಳಪೆ ಕಾಮಗಾರಿಗೆ ಇವತ್ತು ನಾವು ರಾಜ್ಯಾದ್ಯ ರಾಜ್ಯಾದ್ಯಂತ ಪ್ರತಿಭಟನೆ ಕೂಡ ಮಾಡಬೇಕಾಗತ್ತೆ ಅಂತ ನಮ್ಮ ಭೀಮ್ ಆರ್ಮಿಯವರು ಎಚ್ಚರಿಕೆ ನೀಡಿದ್ದಾರೆ. ಹಾಗಾಗಿ ಈ ಕಳಪೆ ಕಾಮಗಾರಿ ಈ ಒಂದು ಇಲಾಖೆ ಅಧಿಕಾರಿ ಸಹಾಯ ಕಾರ್ಯಪಾಲಕ ಅಭಿಯಂತರರು ಕೂಡ ಸಿಂದಗಿ ಇವರ ಒಂದು ಪಾತ್ರ ಇರುವುದ್ರ ಬಗ್ಗೆ ನಮಗೆ ಒಂದು ಸಂದೇಹ ಬಂದಿದೆ ಅಂತ ನಮ್ಮ ಭೀಮ್ ಆರ್ಮಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈ ಒಂದು ಸಂದೇಹ ಯಾಕೆ ಬರ್ತಾ ಇದೆ ಅಂದ್ರೆ, ನೀವು ಯಾವುದೇ ಒಂದು ಕಾಮಗಾರಿ ಮಾಡಿದ ಮೇಲೆ ಅದನ್ನ ಪರಿಶೀಲನೆ ಮಾಡಲೇಬೇಕು. ಆದರೆ ಮಾಡುವಾಗಲೂ ಕೂಡ ನೀವು ಇಲ್ಲಿ ಕ್ವಾಂಟಿಟಿ ಬಗ್ಗೆ, ಕ್ವಾಲಿಟಿ ಬಗ್ಗೆ ನೀವು ತನಿಖೆ ಮಾಡಲೇಬೇಕು. ಆವಾಗ ಅದರ ಬಿಲ್ಲನ್ನು ನೀವು ಚೆನ್ನಾಗಿದ್ರೆ ಮಾತ್ರ ಬಿಲ್ ರಿಲೀಸ್ ಮಾಡಬೇಕು. ಈಗ ಒಂದು ತಿಂಗಳೊಳಗೆ ಕಿತ್ತು ಹೋಗಿದೆ ಅಂದರೆ ಇದರ ಅರ್ಥ ಏನು ಅನ್ನೋದನ್ನು ಅಧಿಕಾರಿಗಳೇ ನೀವು ಎಚ್ಚೆತ್ತುಕೊಳ್ಳಿ. ಇದು ನಮ್ಮ ಭೀಮ್ ಆರ್ಮಿಯವರು ನಿಮಗೆ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ಇದಕ್ಕೆ ಎಚ್ಚರಿಕೆಯಿಂದ ನೀವು ಇರಲಿಲ್ಲ ಅಂದರೆ ಮುಂದಿನ ದಿನಮಾನದಲ್ಲಿ ನಮ್ಮ ಭೀಮ್ ಆರ್ಮಿ ವಿಜಯಪುರದವರು ಒಂದು ದೊಡ್ಡ ಹೋರಾಟ ಕೈಗೊಳ್ತಾರೆ ಅಂತ ಈ ಮುಖಾಂತರ ನಿಮಗೆ ಎಚ್ಚ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇದು ನಿಮ್ಮ open heart Kannada news channel, Bagalkote.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.